ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ 39ನೆಯ ಪದ್ಯ. ಆ ಪದ್ಯ ಹೀಗಿದೆ. ಈ ತ್ರಿಜಗಂಗಳೊಳ್ ನೆಗಡ್ದ ಪೆಂಡಿರುವಂ ಗೆಲವಂದ ಪದ್ಮಿನಿ ಪತ್ರ ವಿಚಿತ್ರ ನೇತ್ರೆಗೆ ಸ್ವಯಂವರದೊಳ್ ವರನಪ್ಪೆವಾದೊಡೆ ಈ ಧಾತ್ರಿಯ ನಾಳುವೆ ಮಾವೆಗಲವೆಂದು ತೆರಳದ ಸಮಸ್ತ ರಾಜ ಖ ಛತ್ರದಿನಂದು ಛತ್ರವತಿ ಎಂಬ ಅಭಿಧಾನಮಂ ಆಳ್ದುದಾ ಪೊಳಲ್. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಈ ತ್ರಿಜಂಗಳೊಳ್ ನೆಗಡ್ದ ಪೆಂಡಿರುವಂ ಗೆಲೆಬಂದ ಪದ್ಮಿನಿ ಪತ್ರ ವಿಚಿತ್ರ ನೇತ್ರೆಗೆ ಸ್ವಯಂವರದೊಳು ವರನಪ್ಪೆವು ಆದೊಡೆ ಈ ಧಾತ್ರಿಯಂ ಆಳುವೆವು ಆಮೆ ವಲಂ ಎಂದು ತೆರಳದ ಸಮಸ್ತ ರಾಜ ಖಚ್ಛತ್ರದಿನಂ ಅಂದು ಛತ್ರವತಿ ಎಂಬ ಅಭಿಧಾನಂ ಆಳ್ದುದ ಪೊಳಲು. ದ್ರೌಪದಿಯ ಸ್ವಯಂವರಕ್ಕಾಗಿ ಆಸೆಪಟ್ಟು ರಾಜಾದಿರಾಜರೆಲ್ಲ ಬಂದಿದ್ರಂತೆ. ಯಾಕೆ ಬಂದಿದ್ರು? ಈ ತ್ರಿಜಗಂಗಳು ನಗರದ ಪೆಂಡಿರುವಂ ಗೆಲವಂದ, ಈ ಮೂರು ಜಗತ್ತಿನಲ್ಲಿಯೂ ಇರುವ ಶ್ರೇಷ್ಠರಾದ ಹೆಣ್ಣು ಮಕ್ಕಳನ್ನು ಗೆಲವಂದ ಮೀರಿಸುವ ಪದ್ಮಿನಿ ಪತ್ರ ವಿಚಿತ್ರ ನೇತ್ರೆಗೆ, ಕಮಲದ ಹಾಗೆ, ಕಮಲದ ಎಲೆಯ ಹಾಗೆ ಸುಂದರವಾದ ಕಣ್ಣುಳ್ಳ ದ್ರೌಪದಿಯ ಸ್ವಯಂವರದೊಳು, ಈಗ ನಡೆಯುವಂಥ ಸ್ವಯಂವರದಲ್ಲಿ ವರವನ್ನಪ್ಪೆವಾದೊಡೆ, ವರರು ವರ ಆದೆವು ಅಂತ ಆದೊಡೆ ಈ ಧಾತ್ರಿಯನ್ನು ಆಳುವೆ ಮಾಮೆ ವಲಂ, ಈ ಧಾತ್ರಿಯನ್ನು ನಾವೇ ಗೆಲ್ಲುತ್ತೇವೆ ಅಲ್ಲವೇ ಎಂದು ಒಂದು ಈ ಸ್ವಯಂವರ ಆದ್ದರಿಂದಾಗಿ ಜಗತ್ತಿನ ಶ್ರೇಷ್ಠ ರಾಜರೆಲ್ಲ ವೀರಾಧಿವೀರರೆಲ್ಲ ಬರ್ತಾರೆ. ಆ ಬಂದ ರಾಜರೆಲ್ಲರನ್ನೂ ಕೂಡ ಸೋಲಿಸಿ ಅಥವಾ ದ್ರೌಪದಿ ಅವರೆಲ್ಲರನ್ನೂ ತೊರೆದು ನಮ್ಮನ್ನೇ ಸ್ವೀಕಾರ ಮಾಡಿದ್ರು ಅಂತ ಆದರೆ ನಾವು ಇಡೀ ಜಗತ್ತನ್ನು ಆಳುವುದಕ್ಕೆ ಸಾಧ್ಯವಲ್ಲವೇ ಎಂದು ನಿಶ್ಚಯ ಮಾಡಿ ತೆರಳದ ಸಮಸ್ತ ರಾಜಕ ಛತ್ರದಿ ಹಾಗೆ ಆಸೆಪಟ್ಟು ಬಂದ ರಾಜರ ಬೆಳಗೊಡೆಗಳಿಂದ ಅಂದು ಮೊದಲೇ ಅದಕ್ಕೆ ಛತ್ರವತಿ ಎನ್ನುವಂತಹ ಹೆಸರು. ಈಗ ರಾಜರ ಬೆಳಗೊಡೆಗಳಿಂದ ಅದು ಶೋಭಿಸ್ತಿರಲು ಛತ್ರವತಿ ಎನ್ನುವಂತಹ ಅಭಿಧಾನ ಹೆಸರು ಅದಕ್ಕೆ ಅನ್ವರ್ಥವಾಗಿತ್ತು ಎನ್ನುವುದಾಗಿ Pampa ವರ್ಣಿಸ್ತಾನೆ.